ಓಂ ಬಹ್ವೀ ಕೋಟಿರಟೀಕ ಕುಟಿಲ ಕಟುಮತೀನುತ್ಕಟಾಟೋಪಕೋಪಾನ್ ದ್ರಾಕ್ಷತ್ವಂ ಸತ್ವರತ್ವಾಚ್ಚರಣದಗದಯಾ ಪೋಥಯಾಮಾಸಿ ಧಾರೀನ್ ಉನ್ಮಥ್ಯಾ ತಥ್ಯ ಮಿಥ್ಯಾತ್ವವಚನವಚನಾನುತ್ಪತಸ್ಥಾಂಸ್ತಥಾನ್ಯಾನ್ ಪ್ರಾಯಚ್ಛ ಸ್ವಪ್ರಿಯಾಯೈ ಪ್ರಿಯತಮಕುಸುಮಂ ಪ್ರಾಣ ತಸ್ಮೈ ನಮಸ್ತೆ. ದೇಹಾದುತ್ಕ್ರಾಮಿತಾನಾಂ ಅಧಿಪತಿರ್ಸುತಾಂ ಅಕ್ರಮಾದ್ವಕ್ರಬುದ್ಧಿಃ ಕ್ರುದ್ಧಃ ಕ್ರೋಧೈಕವಶ್ಯ ಕ್ರಿಮಿರಿವ ಮಣಿಮಾಂ ದುಷ್ಕೃತಿ ನಿಷ್ಕ್ರಿಯಾರ್ಥಂ ಚಕ್ರೇ ಭೂಚಕ್ರಮೇ ಚಕ್ರಕಚಮಿವ ಸತಾಂ ಚೇತಸಃ ಕಷ್ಟಶಾಸ್ತ್ರಂ ದುಸ್ತರ್ಕಂ ಚಕ್ರಪಾಣೇರ್ಗುಣಗಣವಿರಹಂ ಜೀವತಾಂ ಚಾಧಿಕೃತ್ಯ ತದ್ದುಷ್ಪ್ರೇಕ್ಷಾನುಸಾರಾತ್ ಕತಿಪಯ ಕುನರೈರಾದೃತೋ ನೈರ್ವಸೃಷ್ಟೋ ಬ್ರಹ್ಮಾಹಂ ನಿರ್ಗುಣೋಹಂ ವಿತತಮಿದಮಿತಿ ಹ್ಯೇಷ ಪಾಷಂಡವಾದಃ. ತದ್ಯುಕ್ತ್ಯಾ ಭಾಸಜಾಲಪ್ರಸರವಿಶತರೋದ್ದಾಹ ದಕ್ಷಪ್ರಮಾಣಜ್ವಾಲಾಮಾಲಾಧರಾಗ್ನಿ ಪವನ ವಿಜಯತೆ ದೇವತಾರಸ್ತೃತೀಯಃ. ಪೂರ್ವದಲ್ಲಿ ಓ ಮುಖ್ಯ ಪ್ರಾಣನೇ, ಭೀಮಾವತಾರದಲ್ಲಿ ಸೌಗಂಧಿಕಾ ಪುಷ್ಪವನ್ನು ತರಲಿಕ್ಕೆ ಹೋದಾಗ ಕೆಲವು ಘಟನೆಗಳು ನಡೆದಿತ್ತು. ಅಲ್ಲಿ ಕುಬೇರನ ಅನುಚರರ ಒಂದಿಷ್ಟು ಗುಂಪು ಲೋಕಕಂಟಕರಾಗಿ ಇದ್ದದ್ದನ್ನ ಗಮನಿಸಿ ಹೂ ತರುವ ನೆಪದಲ್ಲಿ ಹೊಸಕಿ ಹಾಕಿದ. ಆ ಹೊತ್ತಿನಲ್ಲಿ ಹಗೆಗಳಿಗೆಲ್ಲ ಹೇಗೆ ಇವನನ್ನು ಮೀರುವುದು ಅಂತ ಗೊತ್ತಾಗದೆ ಅದೇ ದ್ವೇಷದಿಂದ ಪ್ರಾಣ ತೆತ್ತರು. ಆ ದ್ವೇಷವೇ ಮತ್ತೆ ಮರಳಿ ಮತ್ತೊಮ್ಮೆ ಹುಟ್ಟುವಾಗ್ಲೂ ಅದೇ ನೆನಪಿನೊಂದಿಗೆ ಹುಟ್ಟಿ ಬಂದಿದ್ದಾರೆ. ಬಂದು ಅವರು ಯಾರು? ಒಂದೆರಡು ಜನ ಅಲ್ಲ. ಕುಟಿಲ ಕಟುಮತೀನ್ ಉತ್ಕಟಾಟೋಪಕೋಪಾನ್ ಬಹ್ವೀಹಿ ಕೋಟೀಹಿ. ಅವರು ಸ್ವಲ್ಪ ಮಂದಿ ಅಲ್ಲ, ಕೋಟಿ ಕೋಟಿ ಸಂಖ್ಯೆಯ ಮೊಂಡು ಬುದ್ಧಿ ಮೊಂಡು ಬುದ್ಧಿಯ ಕ್ರೂ ಕ್ರೂರತನದ ಪರಾಕಾಷ್ಠೆಯ ವ್ಯಕ್ತಿತ್ವ ಉಳ್ಳವರು, ದುಡುಕರು, ಸಿಡುಕರು.
ಅಸಂಬದ್ಧವಾದ ಅಜ್ಞಾನದ ಕುಡುಕರು. ಅವರನ್ನ ನಿರ್ನಾಮಗೊಳಿಸುವುದು ನಿನಗೂ ಕೂಡ ಒಂದು ಟಾಸ್ಕ್ ಅಂತ ಅನ್ನುವ ಹಾಗೆ ಅದನ್ನ ಮುಗಿಸಿ ಬಂದೆ ಅನಾಯಾಸವಾಗಿ. ಯಾಕೆಂದ್ರೆ ಜಗತ್ತಿನಲ್ಲಿರುವ ಎಲ್ಲಾ ಪದಾರ್ಥಗಳನ್ನ ಎಷ್ಟು ಸ್ಪಷ್ಟವಾಗಿ ನಾವು ಅನುಭವಿಸ್ತಾ ಇದ್ದೆವು, ಅದು ಯಾವುದಕ್ಕೂ ಅರ್ಥವೇ ಇಲ್ಲ ಅಂತ ದಾರಿ ತಪ್ಪಿಸಿದ ಮಂದಿಗೆ ನೀನು ಸರಿಯಾದ ಕಹಿ ಗುಳಿಗೆಯನ್ನ ಕೊಟ್ಟು, ಅದು ರೋಗ ಗುಣ ಆಗ್ಲಿಕ್ಕಲ್ಲ, ಕಹಿ ಅನುಭವಿಸ್ಲಿಕ್ಕಷ್ಟೆ. ಹೀಗೆ ನಿನ್ನ ಮಡದಿಗೆ ಪ್ರಿಯವಾದ ಇಷ್ಟವಾದ ವಸ್ ಹೂವನ್ನ, ಸೌಗಂಧಿಕಾ ಪುಷ್ಪವನ್ನ ತಂದು ಕೊಟ್ಟೆ ನೀನು. ಇದು ನಿನ್ನ ಅದ್ಭುತವಾದ ಕಾರ್ಯ. ಪ್ರಿಯತಮ ಕುಸುಮಂ ಸ್ವಪ್ರಿಯಾಯೈ ಪ್ರಾಯಚ್ಛ ತಾದೃಶಾಯ ಪ್ರಾಣಾಯ ತಸ್ಮೈ ನಮಸ್ತೆ ಅಂತ ಪ್ರಾರ್ಥಿಸಿದ್ರು. ಮುಂದೆ ಈ ಮಣಿಮಾನ್ ಅನ್ನುವಂತಹ ಆ ಗುಂಪಿನ ಒಡೆಯ ಆ ಇಡೀ ಸಮುದಾಯ ಸಮುದಾಯವೇ ದೇಹವನ್ನು ಕಳೆದುಕೊಂಡಿತ್ತು. ಮುಂದೆ ಅಂದ್ರೆ ಅವರ ಇಡೀ ಗುಂಪಿನ ಹೆಸರು ಕ್ರೋಧವಶರು ಅಂತ. ಅವನು ಸಿಟ್ಟಿಗೆದ್ದು ಸೇಡಿಗೋಸ್ಕರ ಮತ್ತೊಮ್ಮೆ ಹುಟ್ಟಿ ಬಂದ. ಸಜ್ಜನರ ಮನಸ್ಸಿಗೆ ನಿಧಾನಕ್ಕೆ ಗರಗಸದಿಂದ ಮೈಯನ್ನ ಕತ್ತರಿಸಿದರೆ ಯಾವ ರೀತಿಯ ನೋವನ್ನ ಒಡ್ಡುತ್ತೋ ಆ ರೀತಿಯ ಮನಸ್ಸನ್ನ ಕರಗಿಸುವ, ಕೊರಗಿಸುವ, ನಲುಗಿಸುವ ಶಾಸ್ತ್ರಗಳನ್ನೆಲ್ಲ ಬರೆದ. ಅವರಿಗೇನ್ ಬೇಕಿತ್ತು? ಸಿಟ್ಟಿನಿಂದ ವೇದವನ್ನ ಅಪಚಾರ ಮಾಡಿದರೆ ಪ್ರಾಣನಿಗೆ ತುಂಬಾ ಕಿರಿಕಿರಿ. ದೇವರ ಗುಣಗಳನ್ನ ಹೇಳುವ ಮಾತುಗಳಿಗೆ ಅಪಮಾನಿಸಿದ್ರೆ ಅವ್ರಿಗೆ ತುಂಬಾ ಸಂತೋಷ, ಯಾಕೆಂದ್ರೆ ಪ್ರಾಣನಿಗೆ ತುಂಬಾ ದುಃಖ ಆಗತ್ತೆ ಅಂತ. ವೇದ ಅನ್ನೋದು ಪವಿತ್ರವಾದಂತಹ ಒಂದು ಪ್ರತೀಕ ಭಗವಂತನದ್ದು. ಅದನ್ನ ಎಷ್ಟು ಗೀಚು ಹಾಕಿ ಅಳಿಸ್ತೇವೋ ಅಷ್ಟು ನಮ್ಮ ಬದುಕಿಗೆ ಹಾನಿ ಉಂಟಾಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ನಾವೇನು ಅದನ್ನು ಅಳಿಸ್ಲಿಕ್ಕಾಗುದಿಲ್ಲ. ಆದ್ರೆ ನಮ್ಮ ಮನಸ್ಸಿನಿಂದ ಅಳಸಿ ತೆಗೆದೆವು ಅಂತಾದ್ರೆ ಬುದ್ಧಿ ಮತ್ತೆಂದೂ ಕೂಡ ಭಗವಂತನತ್ತ ಸಾಗುವುದಕ್ಕೆ ಬೇಕಿರುವ ಪ್ರಜ್ಞೆಯನ್ನ ಪಡೆಯುವುದಿಲ್ಲ, ಜಾಣತನವನ್ನು ಹೊಂದುವುದಿಲ್ಲ. ಹಾಗಾಗಿ ಸಜ್ಜನರಿಗೆಲ್ಲ ಆ ಜಾಣತನದ ಕೊರತೆ ಉಂಟಾಗಬಾರದು ಅಂತ ಯೋಚಿಸಿ ಅದರ ಪ್ರತಿ ಸರ್ತಿಯ ಶುದ್ಧಿಯನ್ನ ಬಯಸಿ ಪ್ರಾಣದೇವ ಇಳಿದು ಬರ್ತಾನೆ. ಹೀಗೆ ಕುಟಿಲ ಸ್ವಭಾವದ ರಕ್ಕಸರ ಕೆಟ್ಟ ಬುದ್ಧಿಯನ್ನ ಕಟ್ಟಿ ಹಾಕುವುದಕ್ಕೋಸ್ಕರ ಪ್ರಾಣದೇವ ಬಂದಾಗ ಈ ಸರ್ತಿ ಅಂದ್ರೆ ಭೀಮನಾಗಿ ಬಂದು ಮಾಡಿದ ಕಾರ್ಯವನ್ನ ಕೆಡಿಸ್ಲಿಕ್ಕೋಸ್ಕರ ಮತ್ತೊಮ್ಮೆ ಹುಟ್ಟಿ ಬಂದಿದ್ದಾರೆ. ಕೆಟ್ಟ ಯುಕ್ತಿಗಳಿಂದ ಭಗವಂತನಲ್ಲಿ ಗುಣಗಳೇ ಇಲ್ಲ ಮತ್ತು ನಾವು ನಾವೇ ಎಲ್ರೂ ಭಗವಂತ ಗುಣ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಆ ಭಗವಂತ ನಾವೇ ಅಂದ್ರು. ನಮ್ಗೀಗ ಎಷ್ಟೆಲ್ಲ ಅನುಭವ ಇದೆ, ಆ ಯಾವ ಅನುಭವಕ್ಕೂ ಅರ್ಥ ಇಲ್ಲ ಅಂತ ಆಗುತ್ತೆ. ಕೇಳಲಿಕ್ಕೆ ಚೆನ್ನಾಗಿರುತ್ತೆ ಕೆಲವೊಂದ್ಸರ್ತಿ, ಏನು ಡೀಪ್ ಆಗಿ ವಿಜ್ಞಾನದ ಎಲ್ಲಾ ಆಸ್ಪೆಕ್ಟ್ಗಳು ಕೂಡ ಇದೇ ಗ್ರಂಥದಲ್ಲಿದೆ ಅನ್ನುವ ಹಾಗೆ ಕಾಣುತ್ತೆ. ನಮಗೆ ವಿಜ್ಞಾನ ಅನ್ನುವುದೇ ತೀರ್ಮಾನ ಆಗದ ಒಂದು ಸಿದ್ಧಾಂತ ಅಂತ ಗೊತ್ತಿಲ್ಲ. ಅದು ಕೂಡ ಹೈಪೋಥೆಟಿಕಲ್ ಬೇಸ್ ಮೇಲೆ ದೊಡ್ಡ ಪ್ರಪಂಚವನ್ನ ಕಟ್ಟಿಕೊಂಡು ನಿಂತು ಬಿಟ್ಟಿದೆ. ಆದ್ರೆ ಒಂದೊಂದು ಸಣ್ಣ ಇಟ್ಟಿಗೆಗಳನ್ನು ಇಳಿಸಿದಾಗಲೂ ಇಡೀ ಕಟ್ಟಡವೇ ಕೊಲ್ಯಾಪ್ಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲದೆ ಆಕಾಶ ಗೋಪುರವಾಗಿ ನಮ್ಮನ್ನ ಬಹಳ ರಂಜಿಸುವಂತೆ ಕಾಣುತ್ತೆ. ಆದರೆ ಪ್ರಾಣದೇವರಿಗೆ ಅದೇ ಹಿಂಸೆ ಆಗುದು. ಅದೇ ಹಿಂಸೆ ಅಂದ್ರೆ ಆ ಒದ್ದಾಟ ಪಟ್ಟು ಕಷ್ಟಪಡ್ತಾನೆ ಅಂತ ಅರ್ಥ ಅಲ್ಲ. ಆ ತರದ ಒಂದು ಇರಾದೆಯನ್ನ ಒಪ್ಪಿಕೊಳ್ಳುವ ಜಾಯಮಾನದವರಲ್ಲ. ಹಾಗಾಗಿ ದುಸ್ತರ್ಕಂ ಚಕ್ರಪಾಣೇ ಗುಣಗಣ ವಿರಹಂ ಜೀವತಾಂಚ ಅಧಿಕೃತ್ಯ ಯಹ ಕಷ್ಟಶಾಸ್ತ್ರಂ ಚಕ್ರೆ, ಅದನ್ನ ನಿರಾಕರಿಸುವ ಯೋಚನೆಯಿಂದ ಬಂದ್ರು. ದೇವರಿಗೆ ಜೀವತ, ಆಮೇಲೆ ಗುಣಗಣ ವಿರಹತ್ವ. ಹೇಗೆ ದುಸ್ತರ್ಕದಿಂದ ಶಾಸ್ತ್ರವನ್ನ ರಚನೆ ಮಾಡೋದು, ಕಷ್ಟಶಾಸ್ತ್ರಂ ಸತಾಂ ಚೇತಸಃ ಕ್ರಕಚಂ ಇವ, ಸಜ್ಜನರ ಮನಸ್ಸಿಗೆ ಕ್ರಕಚ ಅಂದ್ರೆ ಗರಗಸ, ಹಂತ ಹಂತವಾಗಿ ಸೀಳುವಂತಹ ಸ್ವಭಾವ ಗರಗಸದ್ದು. ಕತ್ತಿ ಹಾಗಲ್ಲ, ಒಂದೇ ಏಟಿಗೆ ಅದು ಏಕ್ಮಾರ್ ದೋ ತುಕಡ ಅಂತ ದೂರ ಆಗ್ಬಿಡ್ತಿತ್ತು. ಈ ಗರಗಸದಿಂದ ಕುಯ್ದ್ರೆ ಜೀವನೇ ಹೋದ ಹಾಗೆ ಆಗುತ್ತೆ. ಹಾಗೆ ಜೀವವನ್ನೇ ಕುಯ್ಯುವಂತಹ ಒಂದು ದುರವಸ್ಥೆಯನ್ನ ಗಮನಿಸಿ ಅದು ಖುಷಿ ಅವರಿಗೆ, ಹಂತ ಹಂತವಾಗಿ ಪ್ರಾಣ ತೆಗೆಯುವುದು ಅಂತ. ಅದು ಇವತ್ತಿಗೂ ಅಂತವರೇ ಇರುವುದು, ಒಂದೇ ಸರ್ತಿ ಪ್ರಾಣಿಗಳನ್ನು ಕೊಲ್ಲಲ್ಲ.
ತೀರಾ ಕ್ರೂರಿಗಳಾಗಿ ವರ್ತಿಸ್ತಾರೆ. ಇನ್ನು ಹೊರಗಿನಿಂದ ತಾವು ಲೋಕ ಕಲ್ಯಾಣವನ್ನು ಮಾಡ್ಲಿಕ್ಕೋಸ್ಕರನೇ ಬಂದಿದ್ದೇವೆ ಅಂತ ಬಿರುದು ಬಾವಲಿ ಹೊತ್ತುಕೊಂಡೇ ಓಡಾಡ್ತಿರ್ತಾರೆ. ಪೂರ್ವ ನಿಯೋಜಿತವಾದ ಉದ್ದೇಶಗಳಿಗಾಗಿ ಸಮಾಜದಲ್ಲಿ ಚೆನ್ನಾಗಿ ಬೇರು ಬಿಟ್ಟು ನೆಲೆ ನಿಂತಿರುವಂತಹ ಸಂಗತಿಗಳನ್ನ ಅಪಾರ್ಥ ಮಾಡಿ ನಾಲ್ಕಾರು ರೀತಿಯಿಂದ, ಒಂದೇ ರೀತಿಯಿಂದ ಒಬ್ಬ ತನ್ನ ಮಾತಿಗೆ ಒಳಗಾಗುವುದಿಲ್ಲ ಅಂತಾದಾಗ ಸಮಾಧಾನದಿಂದ ಮಾತಾಡಿ ಯಾರು ಅವರಿಗೆ ಎದುರಾಳಿಗಳಿದ್ದಾರೋ ಅಂಥವರನ್ನ ತಣಿಸುವ ನೆಪದಲ್ಲಿ ಅಥವಾ ಅವರ ಎದುರುಗಡೆ ಇವರನ್ನೇ ಬಲಿಷ್ಠಗೊಳಿಸುವ ಹುನ್ನಾರದಲ್ಲಿ, ಅದು ಆರ್ಥಿಕವಾಗಿಯೋ ಸಾಮಾಜಿಕವಾಗಿಯೋ ಬೌದ್ಧಿಕವಾಗಿಯೋ ಬೇರೆ ಬೇರೆ ರೀತಿಯಿಂದ ಸಪೋರ್ಟ್ ಕೊಟ್ಟು ಬದುಕನ್ನ ಸೆಳೆದು ಬಿಡುವಂತಹ ದುರವಸ್ಥೆಯ ಪ್ರಯತ್ನ ಅಂದೂ ನಡೀತಿತ್ತು, ಇಂದೂ ನಡೀತಿದೆ, ಮುಂದೆಯೂ ನಡೆಯುತ್ತೆ. ಇದು ಮುಗಿಯುವಂತಹದ್ದಲ್ಲ ಪ್ರಯಾಣ, ನಿರಂತರ. ತದ್ದುಷ್ಪ್ರೇಕ್ಷಾನುಸಾರಾತ್ ಕತಿಪಯ ಪುನರೈರಾದೃತೋ ನೈವ ಸೃಷ್ಟೋ ಬ್ರಹ್ಮಾಹಂ ನಿರ್ಗುಣೋಹಂ ವಿತತಮಿತಮಿತಿ ಹ್ಯೇಷ ಪ್ರಷಂಡವಾದಃ ತದ್ಯುಕ್ತ್ಯಾ ಭಾಸಜಾಲ ಪ್ರಸರ್ವಿಶತರುದ್ದಾಹ ದಕ್ಷ ಪ್ರಮಾಣ ಜ್ವಾಲಾಮಾಲಾಧರೋಗ್ನಿಃ ಪವನ ವಿಜಯತೆ ತೇವತಾರಸ್ತೃತೀಯಃ ಆಕ್ರೋಶಂತೋ ನಿರಾಶಾ ಭಯಭರ ವಿವಶ ಶ್ವಾಸಯಾಚ್ಛಿನ್ನ ದರ್ಪಾಃ ವಾಶಂತೋ ದೇಶನಾಶಸ್ವಿತಿ ಪದಗುಧಿಯಾನ್ ನಾಶಮಾಶಾದಶಾಶು ಧಾವಂತೋ ಶ್ಲೀಲಶೀಲಾ ವಿತಥ ಶಪಥ ಶಾವಾ ಶಾಪಾ ಶಿವಾ ಶಾಂತ ಶೌರ್ಯಾಃ ತ್ವದ್ವ್ಯಾಖ್ಯಾ ಸಿಂಹನಾದೆ ಸಪದಿ ದದೃಶಿರೇ ಮಾಯಿ ಗೋಮಾಯ ವಸ್ತೆ. ನಾನು ಎಲ್ಲದಕ್ಕಿಂತ ಹಿರಿಯ ತತ್ವ, ನನಗೆ ಯಾವುದೇ ಧರ್ಮಗಳ ಅಂಟುವಿಕೆ ಇಲ್ಲ, ಕಾಣುವಂಥದ್ದೇನಿದೆಯೋ ಅದೆಲ್ಲ ಇಲ್ಲ ಅನ್ನುವ ಈ ಪುಡುವ ಪುಡಿವಾದಗಳನ್ನ ಎಲ್ಲರ ಮೇಲೆ ಎರಚಿ ಅವರ ಕಣ್ಣಿಗೆ ಮಂಕುಬೂದಿ ಎರಚಿದ ಹಾಗೆ ಭ್ರಮೆಗೊಳಿಸಿ ತಾನು ತೋರಿಸಿದ್ದೇ ಸತ್ಯ ಅಂತ ಜೊಳ್ಳು ದರ್ಶನವನ್ನ ದುರ್ಜನರ ಮೂಲಕ ನಂಬಿಸಿದ್ರು. ಜನ ಅದನ್ನೆಲ್ಲ ಕೈಬಿಟ್ರು. ಟೊಳ್ಳು ಟೊಳ್ಳಾದ ಯುಕ್ತಿಗಳಿಂದ ಬುದ್ಧಿಯನ್ನ ಕೆಡಿಸಿದಂತಹ ಮಂದಿಯ ಈ ವಿಸ್ತಾರವಾದ ಸುಳ್ಳು ಮಾತಿನ ಸರಮಾಲೆಯನ್ನು, ನಂಜಿನ ಮರವನ್ನು ಚೆನ್ನಾಗಿ ಕ್ಷಣ ಮಾತ್ರದಲ್ಲಿ ಸುಟ್ಟು ನಾಶಪಡಿಸಬಲ್ಲಂತಹ ಪ್ರಮಾಣದ ಕೆನ್ನಾಲಿಗೆಯನ್ನ ಹೊತ್ತು ಬಂದ ಪವಮಾನ ಅದು ಮೂರನೇ ಅವತಾರ.
ಅಷ್ಟೇ ಅಲ್ಲ, ಮಾಯಾವಾದದ ಗುರಿಯನ್ನ ಹೊತ್ತಂತಹ ನರಿಗಳ ಸ್ವಭಾವದವರು ಬೇರೆ ಬೇರೆ ಆಕ್ರೋಶಗಳನ್ನ, ಆಣೆಗಳನ್ನಿಟ್ಟು ಎದೆಯಲ್ಲಿ ಕೊಳಕೆ ಹೊತ್ತುಕೊಂಡು ನಾಚಿಕೆಯನ್ನೇ ಬಿಟ್ಟು ನಿನ್ನ ಅಪರೂಪದ ಮಾತಿನ ಸಿಂಹನಾದಕ್ಕೆ ಬೆದರಿ ಕಿವಿ ಸುಟ್ಟು ಬುದ್ಧಿ ಕೆಟ್ಟು ಊಳಿಡ್ತಾ ಓಡ್ಲಿಕ್ಕೆ ಶುರು ಮಾಡಿದ್ರು. ದೇಶ ಹಾಳಾಯ್ತು, ವಸ್ತುತಃ ಅವರ ಕೆಳಗೆ ಬೆಂಕಿ ಬಿದ್ದಿತ್ತು. ಆದ್ರೆ ಇದು ದೇಶಕ್ಕೆ ಬಿದ್ದ ಬೆಂಕಿ, ನೀವೆಲ್ಲ ಏನ್ ಮಾಡ್ತಾ ಇದ್ದೀರಿ, ಜನರಿಗೆ ಪಾಪ ಎಂತದ್ದು ಗೊತ್ತಿಲ್ಲ. ಹೀಗೆ ಗಡಿಬಿಡಿ ಮಾಡಿ ಗೊಂದಲಗೆಡಿಸಿ ಉದ್ವಿಗ್ನತೆಯನ್ನು ಸೃಷ್ಟಿ ಮಾಡಿ ಧೂಳೆಬ್ಬಿಸಿ ಎದುರಾಳಿಗೆ ಗಾಣಿ ದಾರಿ ಕಾಣದಂತೆ ಮಾಡಿ ತಾವು ಗೆದ್ದೆವು ಅನ್ನುವ ಹುಮ್ಮಸ್ಸಿನ ಮಾತುಗಳನ್ನು ಆಡ್ತಾ ಇದ್ರು. ಮೂರು ಅವತಾರಗಳಲ್ಲೂ ತ್ರಿಷ್ವಪ್ಯೇವ ಅವತಾರೇಶ್ವರಿ ವಿರ್ಭಕರಣಂ ಹಿಂಸಿತೋ ನಿರ್ವಿಕಾರ ಸರ್ವಜ್ಞ ಸರ್ವಶಕ್ತಿ ಸಕಲ ಗುಣಗಣ ಪೂರ್ಣ ರೂಪ ಪ್ರಗಲ್ಭ ಸ್ವಚ್ಛ ಸ್ವಚ್ಛಂದ ಮೃತ್ಯು ಸುಖಯಸಿ ಸುಜನಂ ದೇವಕಿಂ ಚಿತ್ರಂ ಅತ್ರ ತ್ರಾತಾ ಯಸ್ಯ ತ್ರಿಧಾಮ ಜಗದುತವಶಕಂ ಕಿಂಕರಾ ಶಂಕರಾದ್ಯಾಃ. ನೀನು ತ್ರಿಶ್ವೇ ತ್ರಿಷ್ವಪಿ ಅವತಾರೇಶು, ಮೂರು ಅವತಾರಗಳಲ್ಲಿ ಅಪಘೃಣಂ ಅರಿಭಿಹಿ ಹಿಂಸಿತಃ, ನಿರ್ದಯವಾಗಿ ನಿನ್ನ ಮೇಲೆ ಬೇರೆ ಬೇರೆ ತರದ ದಾಳಿಯನ್ನು ಮಾಡಿದಾಗಲೂ ಕೂಡ ನೀನು ನಿರ್ವಿಕಾರ, ಅಲುಗಾಡ್ಲೇ ಇಲ್ಲ, ವಿಚಲಿತನಾಗ್ಲಿಲ್ಲ, ಅಯ್ಯೋ ಏನ್ ಮಾಡುದಪ್ಪ ಅಂತ ಧೃತಿಗೆಡ್ಲಿಲ್ಲ. ಯಾಕೆಂದ್ರೆ ನೀನು ಸರ್ವಜ್ಞ. ತುಂಬಾ ಸರ್ತಿ ನಾವು ನೆನಪಿಸ್ಕೊಳ್ಬೇಕಾದ ಪದ್ಯ. ನೀನು ಎಲ್ಲವನ್ನೂ ಮೊದಲೇ ಬಲ್ಲವನು, ಸರ್ವಶಕ್ತಿ. ನಿನ್ನನ್ನು ಎದುರಿಸುವವರು ನಿನ್ನ ಮುಂದೆ ಹುಳ ಹುಪ್ಪಟೆ ಅಂತ ನಿನಗೆ ಗೊತ್ತಿದ್ರು ಕೂಡ ಸುಮ್ಮನೆ ಅದನ್ನ ಸಹಿಸಿಕೊಂಡು ನಿಂತಿದ್ರು. ಎಷ್ಟೊತ್ತು ಹಾರಾಡ್ತಾರೆ, ಮುಗಿಲಿ ಅವ್ರ ಕೆಲಸ ಅಂತ. ಸಕಲ ಗುಣಗಣಾ ಪೂರ್ಣ ರೂಪ ಪ್ರಗಲ್ಭ, ಎಲ್ಲ ಗುಣಗಳ ರಾಶಿಯಿಂದ ತುಂಬಿದ ಉನ್ನತವಾದ ರೂಪದಿಂದ ಕೂಡಿದವನು. ಎಂದು ನಿನಗೆ ಕಾರ್ಯದಲ್ಲಿ ಕೊರತೆ ಇಲ್ಲ, ನಿನ್ನ ಕೆಲಸಕ್ಕೆ ಅಡ್ಡಿ ಇಲ್ಲ. ಯಾಕೆಂದ್ರೆ ನೀನು ಮೃತ್ಯುವನ್ನೇ ಸ್ವಚ್ಛಂದ ಮೃತ್ಯು, ಮನಸ್ಸು ಸ್ವಚ್ಛ, ಕಾರ್ಯಗಳು ಸ್ವಚ್ಛ, ಕಾರ್ಯರೂಪಕ್ಕೆ ಬಂದ ಮೇಲೂ ಅದರ ಪ್ರಯೋಜನ ಕಾಣ್ತಾ ಇದೆ, ಅತ್ಯಂತ ಸ್ವಚ್ಛವಾಗಿ ಕಾಣುತ್ತಿದೆ. ಸಾವನ್ನೇ ಸೋಲಿಸಿದವ, ಓ ದೇವನೇ, ಓ ಪ್ರಾಣನೇ, ಕಿಂ ಚಿತ್ರಮತ್ರ, ನೀನು ಸುಜನಂ ಸುಖಯಸಿ, ಸಜ್ಜನರನ್ನ ಸಂತೋಷದಲ್ಲಿ ಇಡುತ್ತಿ ಅಂತ ಅನ್ನೋದು ಆಶ್ಚರ್ಯ ಏನು? ಯಾಕಂದ್ರೆ ನಿನಗೆ ನಾರಾಯಣನ ವಿಶೇಷವಾದ ಕಾಪಿಡುವಿಕೆ ಇದೆ. ತ್ರಾತ ಯಸ್ಯ ತ್ರಿಧಾಮ, ಯಸ್ಯ ತ್ರಿಧಾಮ ತ್ರಾತ, ಯಾರಿಗೆ ತ್ರಿಧಾಮ ವೈಕುಂಠ ಶ್ವೇತದ್ವೀಪ ಅನಂತಾಸನಗಳೆಂಬ ಮೂರು ಧಾಮಗಳಲ್ಲಿ ಸದಾ ಆನಂದದಿಂದ ನೆಲೆಸಿದಂತಹ ರಕ್ಷಕ ನಿನಗೆ ಬೆನ್ನಿಗೆ ಬೆಂಗಾವಲಾಗಿ ನಿಂತಿರಬೇಕಾದ್ರೆ, ಇನ್ನು ನಿನ್ನ ಅಡಿಯಲ್ಲಿ ಶಂಕರಾದಿ ಸುರಗಣ ನಿಂತಿದೆ ಅಂತ ಅನ್ನುವುದು ಕಿಂಕರನಾಗಿ ನಿನಗೇನ್ ಬೇಕು ಅಂತ ಕೇಳ್ತಾ ಇರುವುದು ಆಶ್ಚರ್ಯ ಏನಲ್ಲ. ಉದ್ಯನ್ಮಂದಸ್ಮಿತ ಶ್ರೀ ಮೃದು ಮಧು ಮಧುರಾಲಾಪ ಪೀಯೂಷಧಾರಾ ಪೂರಾಸೆ ಕೋಪಶಾಂತ ಸುಖ ಸುಜನ ಮನೋಲೋಚನಾ ಪೀಯಮಾನಂ ಸಂದ್ರಕ್ಷ್ಯೇ ಸುಂದರಂ ಸಂದುಹದಿಹ ಮಹದಾನಂದಮಾನಂದ ತೀರ್ಥ ಶ್ರೀಮದ್ವಕ್ತ್ರೇಂದ್ರ ಬಿಂಬಂ ದುರಿತ ನುದುತಂ ನುದುದಿತಂ ನಿತ್ಯದಾಹಂಕದಾನು. ಓ ಆನಂದ ತೀರ್ಥರೇ, ಶ್ರೀಮತ್ ಆನಂದ ತೀರ್ಥ, ನಿಮ್ದು ನಗು ಉದ್ಯನ್ಮಂದ ಸ್ಮಿತ ಶ್ರೀ ಮೃದು, ನಿಮ್ಮ ನಗು ಈಗ ತಾನೇ ಉದಿಸುತ್ತಿರುವ ಅತ್ಯಂತ ಸುಂದರವಾದ ಅರಳುದಾವರೆಯ ನಗು, ಮತ್ತೆ ಅತ್ಯಂತ ಮೃದು. ನಿಮ್ಮ ಮಾತು ಮಧುರಾಲಾಪ ಪೀಯೂಷ ಧಾರಾ, ಅಮೃತದ ಧಾರೆ ಪೂರಾಸೆ, ಆ ಧಾರೆಯ ಪೂರಾಸೇಕೋಪಶಾಂತ ಸುಖ ಸುಜನ ಮನೋ ಲೋಚನಾ ಪೀಯಮಾನಂ. ಎಂಥ ಶಬ್ದ! ಮಧು ಮಧುರ, ಜೇನಿನಂತೆ ಅತ್ಯಂತ ಸಿಹಿಯಾದ ಮಾತಿನ ಅಮೃತವೆಂಬ ಬೆಳಕಿನ ದೊಡ್ಡ ಪ್ರವಾಹದಲ್ಲಿ ಮೀಯುವಂತೆ ಮಾಡಿ ಅವರ ಹೃದಯದಲ್ಲಿ ಅಡಗಿದ್ದ ದುಗುಡಗಳನ್ನೆಲ್ಲ, ಕೆಡುಕು ಭಾವಗಳನ್ನೆಲ್ಲ ತೊಳೆದು ಅವರ ಮನಸ್ಸಿನ ತುಂಬ ನೀನು ನಿನ್ನ ಮೋರೆಯನ್ನು ಮೂಡಿಸಿದ್ದಿ. ಅವರ ಹೃದಯ ತೊಳೆದದ್ರಿಂದ, ಅವರ ಆಲೋಚನಾ ಶಕ್ತಿ ತಿಳಿಯಾದದ್ರಿಂದ ನೀನು ಎಷ್ಟು ಸ್ಪಷ್ಟವಾಗಿ ಕಾಣಿಸ್ತಿದ್ದಿ ಅಂದ್ರೆ ನಮ್ಗೆ ಕಾಣಿಸ್ತಿದೆ ಅವರ ಮೋರೆಯಲ್ಲಿ ನೀವು ಕಾಣಿಸ್ತಿದ್ದೀರಿ ಅಂತ. ಅಂಥ ಒಂದು ಪ್ರಭಾವಿ ಮಾತು, ಪ್ರಭಾವಿ ರೂಪ ನಿಮ್ಮದು.
ಸಂದ್ರಕ್ಷ್ಯೇ, ನಾನು ನೋಡ್ಬೇಕು. ಕದಾ ಕದಾನು ಸಂರಕ್ಷ್ಯೆ, ನಿಮ್ಮನ್ನ ನಾನು ಹಾಗೆ ನೋಡ್ಬೇಕು. ಅವರೆಲ್ಲ ಹೇಗೆ ನೋಡಿದ್ರೋ, ಅವರೆಲ್ಲ ಹೇಗೆ ನೋಡಿ ತಮ್ಮ ಬಗೆಯಲ್ಲಿನ ಕೊಳೆಯನ್ನೆಲ್ಲ ಕಳೆದುಕೊಂಡು ಸ್ವಚ್ಛಂದವಾದ ಕನ್ನಡಿಯಾದರೋ, ಸ್ವಚ್ಛಮಯವಾದ ತಿಳಿಯಾದ ಮನಸ್ಸುಳ್ಳವರಾದರೂ ನಾನು ಹಾಗಾಗಬೇಕು. ಆನಂದದ ಮಳೆಗರೆದ ಚಂದದ ಮೋರೆಯೋ, ಅದು ಕಂಡಷ್ಟು ಸಾಕಾಗದ ಚೆಲುವುಳ್ಳದ್ದು. ಎಂಥ ಚಂದ್ರ ಅಂದ್ರೆ ಶ್ರೀಮದ್ ವಕ್ತ್ರೇಂದು ಬಿಂಬಂ, ಕಳೆಯಿರದ ಕೊಳೆಯಿರದ ಹುಣ್ಣಿಮೆಯ ನಡುರಾತ್ರಿಯ ಚಂದಿರನ ಹೊನಲನ್ನು ಹೊಂದಿರುವಂಥದ್ದು. ಆದ್ರೆ ಅದು ಸೂರ್ಯನ ಹಾಗೆ ಬೆಳಕಿಲ್ಲ, ಸಪ್ಪೆ ಅಂದ್ರೆ ಹಾಗನ್ಕೋಬೇಡಿ. ದುರಿತ ನುತು, ಎಲ್ಲ ತರದ ಪಾಪಗಳನ್ನು ದುರಿತಗಳನ್ನು ಕಳೆಯುವುದರಲ್ಲಿ ಅರಳಿ ನಿಂತ ಈ ಚಂದ್ರನಂತ ಚೆಲುಮೋರೆಯನ್ನ ನಾನು ನೋಡ್ಬೇಕು. ಯಾವಾಗ ನೋಡ್ಲಿ? ಅದು ಯಾವಾಗ್ಲೂ ಒಂದ್ಸಲ ನೋಡಿ ಕಳೆದು ಹೋಗುವ ಮೋರೆ ಆಗಬಾರದು, ನಿತ್ಯದ ಯಾವಾಗ್ಲೂ ನೋಡ್ಬೇಕು ಅಂತ ಆಸೆ ನನಗೆ. ಆಚಾರ್ಯರೇ, ತೋರಿ ನಿಮ್ಮ ಮೋರೆಯನ್ನು, ತೋರಿ ನಿಮ್ಮೆಡೆಗೆ ಬರುವ ದಾರಿಯನ್ನು. ಆದ್ರಿಂದ ನನಗೆ ನಿಮ್ಮ ಕಡೆಗೆ ಬರಬೇಕು ಅಂತ ನಿರಂತರ ಬಯಕೆ ಇದೆ. ನೀವು ಕೈ ಹಿಡಿದು ನಡೆಸುವುದಷ್ಟೇ ಬಾಕಿ ಇದೆ. ಭಗವಂತನನ್ನ ಅತ್ಯಂತ ಚಂದದಲ್ಲಿ ತೋರುವವರು, ಭಗವಂತನನ್ನ ಸ್ವಲ್ಪವೂ ಮನಸ್ಸಿನಿಂದ ಜಾರದಂತೆ ಬೇರೂರಿಸುವಂತೆ ನೆಡು ನೆಟ್ಟು ಬೆಳೆಸಿ ಹಣ್ಣನ್ನ ಕೊಟ್ಟು ಆ ಹಣ್ಣನ್ನ ನಮಗೇ ಉಣಿಸುವವರು. ಓ ಪಾಚಕದಗಣಿಯೇ ಅಂತ ಒಂದು ಗೋವಿಂದಾಚಾರ್ಯರದೊಂದು ಪದ್ಯ ಇದೆ. ಸಾಧ್ಯ ಆದ್ರೆ ಕೇಳದೇ ಇದ್ದವರು ಒಂದ್ಸಲ ಕೇಳಿ. ಬಹುಶಃ ಅದಕ್ಕಿಂತ ಚೆನ್ನಾಗಿ ಆಚಾರ್ಯರನ್ನ ಕಣ್ಣಿಗೆ ಮುಟ್ಟುವಂತೆ ಕಟ್ಟಿಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಕಣ್ಣಲ್ಲ, ಹೃದಯ ಅಲ್ಲ, ಜೀವದ ಆಳಕ್ಕೆ ನುಗ್ಗಿ ನಮ್ಮ ಇರವಿನ ಅರಿವನ್ನ ಸಾರ್ಥಕ ಮಾಡಿಕೊಳ್ಳುವುದು ಹೇಗೆ ಅನ್ನುವುದಕ್ಕೆ ಉತ್ತರ ಕೊಡುತ್ತೆ. ಓ ಪಾಜಕದ ಗಿಣಿಯೇ, ಮೂಜಗದ ಕಣ್ಮಣಿಯೇ ಅನ್ನುವ ಸಾಲಿನ ಪದ್ಯ ಅದು. ಅದರಲ್ಲಿ ಇಂಥ ಹಲವು ಪ್ರಾರ್ಥನೆಗಳನ್ನು ನಾವು ನೋಡ್ತೇವೆ. ಹೀಗೆ ಹುಣ್ಣಿಮೆಯ ಚಂದ್ರನಂತಹ ಚೆಲುವಾದ ಸಿರಿವಂತಿಕೆಯಿಂದ ಕೂಡಿದ ಮೋರೆಯನ್ನ ಪ್ರಾರ್ಥಿಸಿದರೆ ದುರಿತಗಳೆಲ್ಲ ದೂರ ಆಗುತ್ತೆ. ಅಂತಹ ಅರಳಿದ ಮೋರೆಯ ದರ್ಶನ ನಿರಂತರ ನಮಗೆ ಸಿಗುವಂತಾಗಲಿ ಎನ್ನುವ ಪ್ರಾರ್ಥನೆಯನ್ನ ನಾವು ಕೂಡ ಶ್ರೀಮದ್ವಕ್ತ್ರೇಂದು ಬಿಂಬಂ ದುರಿತ ನುದಿತಂ ನಿತ್ಯದಾಹಂ ನಿತ್ಯದಾ ಅಹಂ ಕದಾನು ಸಂರಕ್ಷ್ಯೆ, ನಾನು ಯಾವಾಗ ನೋಡ್ತೇನೆ ಅಂತ ಆ ತ್ರಿವಿಕ್ರಮ ಪಂಡಿತರ ಭಕ್ ಭಕ್ತನಾಗಿ ಏನು ಬಯಕೆ ಇದೆ, ನಾವು ಹೇಗೆ ಪ್ರಾರ್ಥಿಸ್ಬೇಕು ಅಂತ ಗೊತ್ತಿಲ್ಲ ಅನ್ನೋದಕ್ಕೆ ದಾರಿ ಹಾಕಿಕೊಟ್ಟಂತೆ ಈ ಸಾಲಿದೆ. ಮತ್ತೆ ನಾಳೆ ಅಥವಾ ಮುಂದಿನ ಶನಿವಾರದ ದಿವಸ ಇದರ ಮುಂದಿನ ಶ್ಲೋಕಾನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಿತಂ.